ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕ್ಷೇತ್ರದ ಡಾಕ್ಟರ್ NT Srinivas ಶಾಸಕರ ಸಾರ್ವಜನಿಕರ ಕಚೇರಿ ಮುಂಭಾಗ ವಿಜಯನಗರ ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕಿನ ಎಲ್ಲಾ ಇಲಾಖೆ ಅಧಿಕಾರಿಗಳು, ಕೂಡ್ಲಿಗಿ ಉಪವಿಭಾಗ ಪೊಲೀಸ್ ಇಲಾಖೆ ಮಲ್ಲೇಶ್ ದೊಡ್ಮನಿ ಇವರ ನೇತೃತ್ವದಲ್ಲಿ ವೇದಿಕೆ ವೀಕ್ಷಣೆ ಮಾಡಿ ಬರದ ನಾಡು ಎಂದು ಹೆಸರುವಾಸಿಯಾಗಿದ್ದ ಬರದ ನಾಡಿಗೆ 2021ರ ಇಸ್ವಿಯಲ್ಲಿ NY Gopalakrishna ಶಾಸಕರು ಕೊಟ್ಟೂರು ಮತ್ತು ಕೂಡ್ಲಿಗಿ ತಾಲೂಕಿನ 74 ಕೆರೆಗಳಿಗೆ ದೊಡ್ಡ ಯೋಜನೆಗಳನ್ನು ನಬಾರ್ಡ್ ಯೋಜನೆಯಿಂದ NY Gopalakrishna ಶಾಸಕರು 800 ಕೋಟಿ ಅನುದಾನವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಿಸಿ ಕೂಡ್ಲಿಗಿ ತಾಲೂಕಿಗೆ ತುಂಗಭದ್ರಾ ನದಿ ಹಿನ್ನೀರಿನಿಂದ ಹಡಗಲಿ ತಾಲೂಕು ರಾಜವಾಳ ಹತ್ತಿರ ವ್ಯವಸ್ಥಿತ ಜಾಗದಲ್ಲಿ ಪಂಪ್ ಹೌಸ್ ಮಾಡಿ ಅಲ್ಲಿಂದ ಕೂಡ್ಲಿಗಿ ತಾಲೂಕಿನ ಪಾಲಯ್ಯನಕೋಟೆ ಗ್ರಾಮದ ಕೆರೆ ಹತ್ತಿರ 58 ಕೆರೆಗಳಿಗೆ ಪೈಪ್ಲೈನ್ ಮುಖಾಂತರ ಹರಿಯುವ ನೀರನ್ನ ಪಂಪ್ ಹೌಸ್ ಮಾಡಿಸಿ ಮತ್ತು ಕೊಟ್ಟೂರು ತಾಲೂಕಿನ ಕೆರೆಗಳಿಗೆ ನೀರು ಹರಿಸುವ ಪೈಪ್ಲೈನ್ ಮಾಡಿಸಿ ಸುಮಾರು 90% ಕಾಮಗಾರಿ ಮುಗಿದಿತ್ತು. ಇದಾದ ನಂತರ ಚುನಾವಣೆ ಬಂತು. ಈ ಚುನಾವಣೆ ಸಂದರ್ಭದಲ್ಲಿ ಮಾಜಿ ಶಾಸಕರಾದ NT ಬೊಮ್ಮಣ್ಣನವರ ಮಗ ಡಾಕ್ಟರ್ ಶ್ರೀನಿವಾಸ್ NT ಅವರು ಕಾಂಗ್ರೆಸ್ ಟಿಕೆಟ್ ಪಡೆದು ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಲ್ಲಿ ಒಂದಾದ ಕೂಡ್ಲಿಗಿ ಕ್ಷೇತ್ರ ಅತಿ ಹೆಚ್ಚು ಮತದಾರರನ್ನ ಒಲಿಸಿಕೊಂಡು 1,50,500 ಮತಗಳನ್ನು ಪಡೆದು ಜಯಶೀಲರಾಗಿ ಶಾಸಕರಾಗಿದ್ದಾರೆ. ಅಂದಿನಿಂದಲೂ ಕೂಡ್ಲಿಗಿ ಕ್ಷೇತ್ರಕ್ಕೆ 1,250 ಕೋಟಿ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿಸಿ ಮೂಲಭೂತ ಸೌಕರ್ಯಗಳನ್ನು ಎಲ್ಲ ಗ್ರಾಮಗಳಿಗೆ ವಹಿಸಿಕೊಟ್ಟಂತಹ ಶಾಸಕರು ಈ ಕೆರೆ ತುಂಬಿಸುವ ಯೋಜನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಉಪ ಮುಖ್ಯಮಂತ್ರಿಗಳಾದ DK Shivakumar ಮತ್ತು ಸಚಿವರು ಎಲ್ಲರೂ ಭಾಗವಹಿಸಿ ನವೆಂಬರ್ 9ರಂದು ಲೋಕಾರ್ಪಣೆ ಮಾಡಲೆಂದು ಶಾಸಕರು ಸುಮಾರು 1 ಲಕ್ಷ ಸಾರ್ವಜನಿಕರು ಸೇರುತ್ತಾರೆಂದು ನಂಬಿಕೆ ವಿಶ್ವಾಸ ಪಡೆದು ವೇದಿಕೆ ಸಜ್ಜಾಗಿದೆ. ಬಂದಿರತಕ್ಕಂತಹ ಸಾರ್ವಜನಿಕರಿಗೆ ನೀರು, ಊಟದ ವ್ಯವಸ್ಥೆಯೂ ಸಹ ವ್ಯವಸ್ಥಿತವಾಗಿ ನೋಡಿಕೊಳ್ಳಲು ಸಿದ್ಧರಾಗಿದ್ದಾರೆ. ನವೆಂಬರ್ 9ರಂದು ಇಡೀ ತಾಲೂಕಿನ ಮತದಾರರು ಮತ್ತು ಅಖಂಡ ಜಿಲ್ಲೆ ನಾಗರಿಕರೆಲ್ಲರೂ ಬಂದು ಸಂತೋಷ ಸಂಭ್ರಮದಿಂದ ಸಭೆಯಲ್ಲಿ ಭಾಗವಹಿಸಬೇಕೆಂದು ಡಾಕ್ಟರ್ NT Srinivas ಶಾಸಕರು ಮನವಿ ಮಾಡಿದ್ದಾರೆ. ವರದಿ Hombali Thippeswamy, Meenakere, BSB news, Kudligi.
ನಿಮ್ಮ ಆರಾಮದಿ?
ಒಂದು ನವೆಂಬರ್ 9, 2025 ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಒಂದು ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂಥ ದಿವಸ ಆಗ್ತದೆ ಅಂತೇಳಿ ನಮ್ಮೆಲ್ಲರ ಭಾವನೆ. ಕಾರಣ, ಈ ದಶಕಗಳಿಂದ ಬೇಡಿಕೆ ಇದ್ದಂಥ ಒಂದು ನೀರಾವರಿ ಯೋಜನೆ ಸುಮಾರು ಕೂಡ್ಲಿಗಿ ತಾಲೂಕಿನ 74 ಕೆರೆಗಳಿಗೆ ನೀರು ತುಂಬಿಸಿ ಯೋಜನೆ ಉದ್ಘಾಟನೆ ಮತ್ತು ಸುಮಾರು 1250 ಕೋಟಿಗೂ ಅಧಿಕ ಮೊತ್ತದ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾಮಗಾರಿಗಳು ಮತ್ತು ಎಲ್ಲ ವಿವಿಧ ಕ್ಷೇತ್ರದ ಫಲಾನುಭವಿಗಳಿಗೆ ವಿವಿಧ ಇಲಾಖೆಗಳ ಸವಲತ್ತು ವಿತರಣಾ ಕಾರ್ಯಕ್ರಮ ನವೆಂಬರ್ 9 ಸನ್ಮಾನ್ಯ ನಮ್ಮ ನಾಡಿನ ಬಡವರ ಬಂಧು, ನಮ್ಮೆಲ್ಲರ ಪ್ರೀತಿಯ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿ DK Shivakumar ಸಾಹೇಬರು ಮತ್ತು ಸಂಪುಟ ಸಭೆ. ನೋಡಿ, 4 ದಶಕದ ಹೋರಾಟ ಒಂದು ಬ್ರಿಡ್ಜ್ಗಲ್ಲಿ ನಮ್ಮ ತಾಲೂಕ್ ಬಾರ್ಡ್ರಿಗೆ ಅದು ಆ ವಿಷಯ ಒಂದು ಆ ರೈತರ ಆ ಭಾಗದ ಜನಗಳ ಬೇಡಿಕೆನ ಹಿಂಗೆ ತೋರ್ಸಿದ ಕೂಡಲೇ ಇಮ್ಮಿಡಿಯೇಟ್ ಆಗಿ ಜಾರಕಿಹೊಳಿ ಸಾಹೇಬರು ಅವತ್ತೇ ಆರ್ಡರ್ ಮಾಡಿ ಕೊಟ್ಟರು ನಮಗೆ.
ಹಾಂ ಸರ್. ಹಾಂ, ನಡೀತೈತೆ ಸರ್. ಹಾಂ, ಬಂದಾರ ಬಂದಾರ ಬಂದಾರ.
ಅದು ಒಂದು ಖಾತ್ರಿ ಕಟ್ಟಿ ಬ್ರಿಡ್ಜ್ 4 ದಶಕಗಳ ಹೋರಾಟದಲ್ಲಿ ಕೊಟ್ಟರು.
ಟೀಮ್ ಎಲ್ಲ ಐತೆ ಸರ್.
ಮತ್ತೆ ಅಲ್ಲೆಲ್ಲ ಈಗ ಚೆಕ್ ಡ್ಯಾಮ್ಗಳು ಅವು ಇದಾವೆ.
ಹಾಂ ಸರ್.
ಸೊ ತಾವು ಹೇಳೋದು ಚಿನ್ನಗರಿಗೆ ಈಗ ನನ್ನ ಅದೃಷ್ಟ 40-50 ವರ್ಷದಿಂದ ಒಂದು ಹರಿಲಿಲ್ಲ, ಅದು ನೀರು ಇರಲಿಲ್ಲ ಅಂತ ಹೇಳಿದ್ದು.
ಇಲ್ಲ, ಮಾತಾಡ್ತೀವಿ ಸರ್, ಈಗ ಮಾತಾಡ್ತೀವಿ.
ಹೋದ ವರ್ಷನೂ ತುಂಬಿ ಹರಿದಿದ್ದು, ಈ ವರ್ಷನೂ ತುಂಬಿ ಹರಿದಿದ್ದು.
ಅದೇ ಅದೇ ಸರ್.
ಸೊ ನಮಗೂ ಅದ್ರ ಬಗ್ಗೆ ಇದ್ದಿದ್ದು. ಈಗಾಗಲೇ ನಮ್ಮ ತಾಲೂಕಿನ ಸಮಗ್ರ ನೀರಾವರಿ ಹೋರಾಟ ಸಮಿತಿ ಏನಿದೆ ಅವ್ರ ಜೊತೆ ಮತ್ತು ಈ ಹೋರಾಟಕ್ಕೆ ಹೋರಾಟಗಾರರು ಏನಿದ್ದಾರೆ ಮತ್ತು ನಮ್ಮ ಏನು ಈ ಒಂದು ನಮ್ಮ ಭಾಗದ ಸ್ವಾಮೀಜಿಗಳು ಕೂಡ ಏನಿದ್ದಾರೆ, ಅವರೆಲ್ಲರೂ ಸಲಹೆ ಪಡೆದು ಈಗಾಗಲೇ ಸಮಗ್ರ ನೀರಾವರಿಗೆ ಯೋಜನೆಗಳಿಗೆ ನಮ್ಮ ತಾಲೂಕನ್ನ ನಾವು ಈಗೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ.
ಹಾಂ ಹಾಂ ಸರ್, ಮಾತಾಡ ಬೆಳಿಗ್ಗೆ ಮಾತಾಡಿ. ಮುಗಿಸೇ ಮಾತಾಡ್ತೀನಿ.
ಈಗ ನನಗೆ ಇರೋಂಥ 2 ವರ್ಷದ ಆಡಳಿತಾತ್ಮಕ ಅನುಭವದಲ್ಲಿ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ಬೇರೆ ಬೇರೆ ಇಲಾಖೆಗಳಿಂದ ಸ್ವಲ್ಪ ಮಾಹಿತಿ ಪಡ್ಕೊಂಡು ಅನುಭವ ತಗೊಂಡು ಮತ್ತು ತುಂಬ ಇದರಲ್ಲಿ ಅನುಭವಗಳಿರೋಂಥದ್ದು ಈಗಾಗಲೇ ನಾವು ಸಂಪರ್ಕ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಖಂಡಿತ ಈ ಶಾಶ್ವತ ನೀರಾವರಿ ಯೋಜನೆಗೆ ನಾವು ಖಂಡಿತ ಮಾಡೋ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಸಿಎಂ ಎಷ್ಟು ಗಂಟೆಗೆ ಬರ್ತಾರೆ? ಕಾರ್ಯಕ್ರಮ ಎಷ್ಟು ಗಂಟೆಗೆ ಸರ್?
ಸರ್, ರಾಜಕೀಯ ಕಾರ್ಯದರ್ಶಿ ನಿಸಾರ್ ಅಹಮದ್, ನಜೀರ್ ಅಹಮದ್ ಸರ್ ಮತ್ತು ಬಸವರಾಜ ರಾಜಗುರು ಸರ್ ಕೂಡ ಬರೋ ಸಾಧ್ಯತೆ.
ಸರ್, ಈಗ ಅವರು ನಿಮ್ಮ ಚುನಾವಣಾ ಪ್ರಚಾರಕ್ಕೆ ಬಂದಿದ್ರು ಸಿಎಂ.
ಹೌದು, ಇದು ಮಾಡಿದ್ದೀವಿ ಅವ್ರಿಗೆ. ಅಲ್ಲೇ ಅವ್ರ ನಿಮ್ಮ ಮುಂದೆನೇ ಕೊಡ್ತೀವಿ. ನಮ್ಮ ಈ ಸೊಗಡಿನ, ಈ ನಾಡಿನ ಸೊಗಡಿನ ವಿಶೇಷ ಒಂದು ಅವ್ರಿಗೆ ಕೊಡೋದಕ್ಕೆ ನಾವೆಲ್ಲ ಜಿಲ್ಲಾಡಳಿತದಿಂದನೂ ನಮ್ಮಿಂದನೂ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ, ಚಿಕ್ಕ ಪುಟ್ಟ ತಪ್ಪುಗಳು ಸಹಜ, ಅದನ್ನೆಲ್ಲ ಮೀರಿ ಏನಾದರೂ ದೊಡ್ಡ ದೊಡ್ಡ ತಪ್ಪುಗಳಾಗದ ರೀತಿಯಲ್ಲಿ ಒಂದು ಮೊದಲ ಬೃಹತ್ ಯೋಜನೆಯನ್ನು ನಾವು ನಮ್ಮ ತಾಲೂಕಿನ ಜನತೆ ಪರವಾರ ಒಂದು ಜವಾಬ್ದಾರಿ ವಹಿಸ್ಕೊಂಡಿದ್ದೀವಿ. ಚಿಕ್ಕ ಪುಟ್ಟ ತಪ್ಪುಗಳಿದ್ರೆ ಮನ್ನಿಸಿ ಇನ್ನೂ ಹೆಚ್ಚಿನ ರೀತಿ ನಮಗೆ ಕೆಲಸ ಮಾಡೋಕ್ಕೆ ನೀವೆಲ್ಲ ಪ್ರೇರೇಪಣೆ ನೀಡಬೇಕಂತೇಳಿ ನಿಮ್ಮಲ್ಲಿ
ಸರ್, ನಾಡಿದ್ದು ಕಾರ್ಯಕ್ರಮದಲ್ಲಿ ಪ್ರಶ್ನೆಗೆ ವಿಶೇಷವಾಗಿ ಕೊಡ್ರಿ ಸರ್. ಫೋಟೋಗಳು ತಕ್ಕೊಳ್ಳಿಕ್ಕೆ ಸರ್.
ಹೌದು ಹೌದು
ಲಾಸ್ಟ್ ಟೈಮೆಲ್ಲ ಭಾಳಷ್ಟು ಸಮಸ್ಯೆ ಆಗಿದೆ ಸರ್.
ಹೌದು.
ಆ ರೀತಿ ಆಗ್ಬಾರ್ದು ಸರ್, ಯಾಕಂದರೆ ಫೋಟೋಗಳು ಇಂಪಾರ್ಟೆಂಟ್ ಆ ಕಾರ್ಯಕ್ರಮದಲ್ಲಿ.
ಇಲ್ಲ, ಈಗಾಗಲೇ ಮೊನ್ನೆ ಜಿಲ್ಲಾಧಿಕಾರಿಗಳು, AD sir, AC ಅವರು, ನಮ್ಮ ಹರಪನಹಳ್ಳಿ AC ಕೂಡ ಇದ್ದಾರೆ. ಅಲ್ಲೆಲ್ಲ ಪ್ರಿಪೇರ್ ಮಾಡಿ ಮತ್ತು ಎಲ್ಲ ಈಗ ಅಲ್ಲಿ ವಿಶೇಷ ಅತಿಥಿಗಳಿಗೆ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯ ಮತ್ತು ಎಲ್ಲ VVIPs ಕೂಡ ವಿಶೇಷ ಅಲ್ಲಿ ಒಂದು ಇದು ಮಾಡಿದ್ದೀವಿ, ಇದ್ರದ್ದು ಸ್ಟೇಜು. ಆಮೇಲೆ ಇಲ್ಲಿ ಕೂಡ ಮಾಜಿ ಸಚಿವರು, ಮಾಜಿ ಶಾಸಕರು ಬರೋದು ತುಂಬ ಜನ ಇದ್ದಾರೆ. ನಮ್ಮ ಕ್ಷೇತ್ರದಲ್ಲೇ ಇದ್ದಾರೆ, ಎಂ ರವಿ ಸರ್ ಅವರು ಇದ್ದಾರೆ, ಭಾಗೀರಥಿ ಮಲ್ಸದನ್ಗೌಡರು ಇದ್ದಾರೆ, ಮತ್ತು ನಮ್ಮ ರವೀಂದ್ರನಾಥ್ ಬಾಬು ಸರ್ ಇದ್ದಾರೆ. ಅವರೆಲ್ಲರೂ ಕಾರ್ಯಕ್ರಮ ಬರ್ತಾರೆ. ಅದೇ ರೀತಿ ನಾವು ಸುಮಾರು ಒಂದು ಎಷ್ಟು 15 ಇವ್ರಿಗೆ ಜನಗಳಿಗೆ, ಅವ್ರಿಗೆಲ್ಲ ಫಲಾನುಭವಿಗಳಿಗೆ ಹಕ್ಕುಪತ್ರಗಳಾಗಿರ್ಬೋದು, ಪರಿಹಾರ ನಿಧಿ ಆಗಿರ್ಬೋದು, ವಿವಿಧ ಫಲಾನುಭವಿಗಳಿಗೆ ಮುಖ್ಯಮಂತ್ರಿಗಳಿಂದ ಅವ್ರಿಗೆ ಇದ್ರದ್ದು ಇದು ಫಲಾನುಭವಿಗಳಿಗೆ ಕೊಡೋಂಥ ಕೆಲಸ ಮಾಡ್ತಾ ಇದ್ದೀವಿ.
ಸರ್ ನಮಸ್ತೆ. ಹ್ಞೂ ಸರ್.
ಅದೇ ರೀತಿ ಅಲ್ಲಿ ಸಪ್ರೇಟಾಗಿ ಅವ್ರಿಗೆ ಕೂಡ್ಸೋದಕ್ಕೂ ವ್ಯವಸ್ಥೆ ಮಾಡಿದ್ದೀವಿ.
ಹ್ಞೂ ಸರ್, ಸರಿ
ಮಾಧ್ಯಮ ಮಿತ್ರರಿಗೆ ಕೂಡ ಸಕಲ ವ್ಯವಸ್ಥೆ ಮಾಡಿದ್ದೀವಿ.
ಸರ್.
ಮತ್ತು VVIPs ಕೂಡ ಸ್ಟೇಜ್ ವ್ಯವಸ್ಥೆ ಮಾಡಿದ್ದೀವಿ. ಸಾರ್ವಜನಿಕರಿಗೆ ಕೂಡ ಕೂರಂಥ ಎಲ್ಲ ರೀತಿ ವ್ಯವಸ್ಥೆ ಮಾಡಿ ಮತ್ತು ಅಲ್ಲಿ ಸುಮಾರು 200ಕ್ಕೂ ಅಧಿಕ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಹಾಗೆ ಅಲ್ಲಿ ಸುಮಾರು ಎಲ್ಲ ಅಲ್ಲಿ ಸ್ಟೋನ್ ಹಾಕ್ಸ್ಬಿಟ್ಟು ಅಲ್ಲಿಂದ CM ಅವರಿಂದ ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಮತ್ತು ಸಚಿವರಿಂದ ಉದ್ಘಾಟನೆ ಮಾಡಿಸೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತು ಈಗ ಕೆರೆ ತುಂಬಿಸೋ ಯೋಜನೆ ಕೂಡ ಹಂತ 1 ಹಂತ 2 ಇದೆ.
ಹಲೋ,
ಸೊ ಹಂತ 1 ಹಂತ 2 ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಲೋಕಾರ್ಪಣೆ ಮಾಡಿಸೋದಕ್ಕೆ ಎಲ್ಲ ಸರ್ವ ಸಿದ್ಧತೆಗಳು ನಾವು ಮಾಡ್ಕೊಂಡಿದ್ವಿ.
ಬರ್ತಡೇ. ಹ್ಞೂ ಹ್ಞೂ ಹ್ಞೂ.
ಮತ್ತು ಇದೇ ರೀತಿ ಒಂದು ಸುಮಾರು 600 ಬಸ್ಸುಗಳು.
KKRTC ವತಿಯಿಂದ ಸುಮಾರು 600 ಬಸ್ಸುಗಳ ನಾವು ಎಲ್ಲ ನಮ್ಮ ತಾಲೂಕಿಗೆ ಮಾತ್ರ 600 ಬಸ್ಸುಗಳ ವ್ಯವಸ್ಥೆ ಈಗಾಗಲೇ ತಯಾರಿ ರೆಡಿ ಮಾಡಿಕೊಂಡು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ವಿ. ಎಲ್ಲ ರೂಟ್ ಮ್ಯಾಪ್ ಕೂಡ ಮಾಡಿಕೊಂಡು ಯಾವ್ಯಾವ ಹೋಬಳಿ, ಯಾವ್ಯಾವ ಪಂಚಾಯತಿ, ಯಾವ ಊರುಗಳು ಯಾವ ಭಾಗಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡು ಸುಮಾರು 50 ಎಕರೆಗೂ ಹೆಚ್ಚು ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ವಿ. ಬಸ್ಸುಗಳಲ್ದೇನೆ ಈಗ ನಮ್ಮ ಪ್ರೈವೇಟ್ ವೆಹಿಕಲ್ಸು, ಟ್ರ್ಯಾಕ್ಸ್ ಆಗಿರ್ಬೋದು, ವೆಹಿಕಲ್ಸ್ ಆಗಿರ್ಬೋದು, VIP vehicles ಆಗಿರ್ಬೋದು, ಎಲ್ಲದಕ್ಕೂ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಿದ್ವಿ. ಎಲ್ಲರಿಗೂ ಬಂದಂಥ ಎಲ್ಲರಿಗೂ ಬೆಳಗ್ಗೆ 10:30 11 ಗಂಟೆಯಿಂದಲೇ ಊಟ ಮತ್ತು ಸಮರ್ಪಕವಾಗಿ ನೀರು ಸಿಗುವಂಥ ಮತ್ತು ಶೌಚಾಲಯಗಳು ಮತ್ತು ಎಲ್ಲರಿಗೂ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಎಲ್ಲ ರೀತಿಯಲ್ಲಿಯೂ ವಾಟರ್ ಬಾಟಲ್ಸ್ ಇರ್ಬೋದು, ಪಾಕೆಟ್ಸ್ ಇರ್ಬೋದು, ಮತ್ತು ವಾಟರ್ ಬಾಟಲ್ ಇಲ್ಲೇ ನಮ್ಮ ಮೇಘ ಇದರಲ್ಲಿ ಪಾವಗಡ ಇದರಲ್ಲಿ ಅಲ್ಲಿ ಟ್ರೀಟೆಡ್ ವಾಟರ್ ಇದೆ, ಫಿಲ್ಟರ್ ವಾಟರ್ ಇದೆ. ಎಲ್ಲ ನಾವು ಆಗಲೇ ಮೆಡಿಕಲ್ ಸರ್ಟಿಫಿಕೇಟು ಎಲ್ಲ ತೊಗೊಂಡು ಟೆಸ್ಟೆಡ್ ರಿಪೋರ್ಟ್ ತೊಗೊಂಡ್ಬಿಟ್ಟು ಅಲ್ಲಿಂದ ಕುಡಿಸಲಿಕ್ಕೆ ಅಂತ ಎಲ್ಲರೂ ಸಾರ್ವಜನಿಕರು ಮಾಡ್ತಾಯಿದ್ವಿ. ಮತ್ತು ತುಂಬ ಒಳ್ಳೆಯ ರೀತಿಯಲ್ಲಿ ವಸ್ತು ಪ್ರದರ್ಶನ ಕೂಡ ನಾವು ಮಾಡ್ತಾಯಿದ್ದೀವಿ. ಎಲ್ಲ ನಮ್ಮ ಈ ಯೋಜನೆಗಳದ್ದು ನಾವು ಒಂದು ತುಂಬ ಕಷ್ಟಪಟ್ಟು ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಲಿಕ್ಕೆ ಸರ್ವ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಒಂದು ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಕಾರ್ಯಕ್ರಮ ಯಶಸ್ವಿಯಾಗುವ ನಿರೀಕ್ಷೆಯಲ್ಲಿ ನಾವು ಒಂದೇ ಸರಿ ಬಂದಾಗ ಸ್ವಲ್ಪ ಸಮಸ್ಯೆಗಳಾಗ್ಬೋದು, ಆದ್ರೂ ಸಮನ್ವಯತೆ ಸಾಧಿಸಿ ಒಳ್ಳೆಯ ಕಾರ್ಯಕ್ರಮ ಮಾಡೋಕ್ಕೆ ಇರ್ತದೆ. ಮತ್ತು ಬಹುಮುಖ್ಯವಾಗಿ ಇನ್ನೊಂದು ವಿಷಯ, ಬೆಳಿಗ್ಗೆ 10 ಗಂಟೆಗೆ, ಸುಮಾರು 10 ಗಂಟೆಗೆ ಊರಮ್ಮನ ದೇವಸ್ಥಾನದಿಂದ ಈ ನಮ್ಮ ಏನು ಕೂಡ್ಲಿಗಿ ತಾಲೂಕಿನ 74 ಕೆರೆಗಳಿದ್ದಾವೆ, 74 ಕೆರೆಯಿಂದ ನಾವು ನೀರು ತಂದು ನಾವೊಂದು ಕುಂಭ ಅದರಲ್ಲಿ ನೀರು ತುಂಬಿಸ್ಕೊಂಡು ನಮ್ಮ ಏನು ಈ ಹೋರಾಟ ಮಾಡಿದರು ನೀರಾವರಿ ಶಾಶ್ವತ ನೀರಾವರಿ ಯೋಜನೆ ಈ ಹೋರಾಟಗಾರರು, ನೀರಾವರಿ ಹೋರಾಟ ಸಮಿತಿಯವರು ಮತ್ತು ನಮ್ಮ ಈ ನೀರಾವರಿ ಭಾಗಿಯಾದಂಥ ಸ್ವಾಮೀಜಿಗಳು ಅವರ ನೇತೃತ್ವದಲ್ಲಿ ಊರಮ್ಮ ದೇವಸ್ಥಾನದಲ್ಲಿ ಬೆಳಗ್ಗೆ 10 ಗಂಟೆಗೆ ಆ ಒಂದು ಎಲ್ಲ ಬೃಹತ್ ವಾದ್ಯಮೇಳ ಗೋಷ್ಠಿಯೊಂದಿಗೆ ಆ ಸ್ವಾಮೀಜಿಗಳು ಮತ್ತು ಹೋರಾಟಗಾರರಿಂದ ಉದ್ಘಾಟನೆ ಮಾಡಿ ಆ ಒಂದು 74 ಕೆರೆಯಿಂದ ನೀರು ತಂದು ಅಲ್ಲಿ ಪೂಜೆ ಮಾಡಿ ಊರಮ್ಮ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ನಾವು ಆ ನೀರನ್ನು ಸುಮಾರು 74 ಜನ ನಾವು ಮಹಿಳೆಯರು ಮತ್ತು ಕಲಾ ನೃತ್ಯಗಳ ತಂಡಗಳ ಜೊತೆಗೆ ಎಲ್ಲ ಮೆರವಣಿಗೆಯಿಂದ ನಾವು ಸ್ಟೇಜಿಗೆ ಕರ್ಕೊಂಬಂದು ಆ ನೀರಿನಲ್ಲಿಟ್ಟು ಅಲ್ಲಿ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ವತಿಯಿಂದ ಉದ್ಘಾಟನೆಗೆ ನಾವು ಸರ್ವ ಸಿದ್ಧತೆ ಮಾಡ್ತೀವಿ. 10 ಗಂಟೆಗೆ ಅಲ್ಲಿ ಚಾಲನೆ ಕೊಡ್ತೀವಿ. ಅದಕ್ಕೆ ಸ್ವಾಮೀಜಿಗಳು ಮತ್ತು ಹೋರಾಟಗಾರರು ಅದಕ್ಕೆ ಚಾಲನೆ ಕೊಡ್ತಾರೆ. ಸುಮಾರು 500 ಜನಕ್ಕೆ ಅಲ್ಲಿ ತಿಂಡಿ ವ್ಯವಸ್ಥೆ ಕೂಡ ಮಾಡಿದ್ವಿ. 10 ಗಂಟೆಗೆ ಶಾರ್ಪಾಗಿ ಶುರು ಮಾಡಿ 11 ಗಂಟೆವರೆಗೆ ಇಲ್ಲಿಗೆ ಬರಲಿಕ್ಕೆ ನಾವು ವ್ಯವಸ್ಥೆ ಮಾಡಿದ್ವಿ. ಅದು ಒಂದು.